ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಜೀವನದ ಈ ಹೋರಾಟದಲ್ಲಿ ಯುದ್ಧದಲ್ಲಿ ಶಸ್ತ್ರವಿಲ್ಲದ ಯೋಧನ ಹಾಗೆ ನಿನಗೆ ಅನಿಸುತ್ತಿದೆಯೇ? ಯೋಧನಿಗೆ ಶಕ್ತಿಯಾಗಿರುವ ಶಸ್ತ್ರ ಅವನಿಗೆ ಲಭ್ಯವಿಲ್ಲವೆಂದರೆ ಅವನ ಶಕ್ತಿಯೇ ಶಸ್ತ್ರವಾಗುತ್ತದೆ. ಹೋರಾಟ ನ್ಯಾಯವಾಗಿದ್ದರೆ ನಿನಗೆ ವಿಜಯವೆಂದು ನಂಬು. ಆರಾಮವಾಗಿ ನೀನು ವಿಶ್ರಾಂತಿ ತೆಗೆದುಕೊಳ್ಳುವ ಸಮಯವೂ ಬರುತ್ತದೆ. ನಿನ್ನ ಮನಸ್ಸಿಗೆ ತಕ್ಕ ಜೀವನ ನಿನ್ನದಾಗಲಿದೆ. ನೀನು ಅನುಭವಿಸುತ್ತಿರುವ ಕಷ್ಟ ಯಾವುದು ಶಾಶ್ವತವಲ್ಲ. ಯಾರ ವರ್ತನೆಯೂ ನಿನ್ನ ಗೌರವಕ್ಕೆ ಸಾಕ್ಷಿಯಲ್ಲ. ನಿನ್ನ ಗೌರವ ನಿನ್ನ ವರ್ತನೆಯಿಂದ ಮಾತ್ರವೇ ನಿರ್ಧರಿತ. ನೀನು ಮಾಡುತ್ತಿರುವ ಒಳ್ಳೆಯ ಕಾರ್ಯಗಳ ಸಾಕ್ಷಿಯಾಗಿ ಸ್ವತಃ ನಾನೇ ಇದ್ದೇನೆ. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ. ನಿನ್ನ ಸಮಯವು ಬರುತ್ತದೆ ಎಂದು ನಂಬಿ ಶಾಂತವಾಗು. ನಿನ್ನ ಶ್ರಮದ ಫಲ ನಿನಗೆ ಸಿಗುತ್ತದೆ. ಅದು ಒಳ್ಳೆಯದಾಗಿಯೇ ಇರುತ್ತದೆ. ಅನ್ಯಾಯವನ್ನು ಕಂಡು ನಿನಗೆ ಕೋಪ ಬರುವುದು ನ್ಯಾಯವೇ. ಅದೇ ಸಮಯ ಆ ಕೋಪ ಒಂದು ಪರಿಹಾರವನ್ನು ತರಲಿ. ನಿನ್ನಲ್ಲಿರುವ ಶಕ್ತಿ ಒಡೆದು ಹೋಗಬಾರದು. ಅನನ್ಯವಾಗಿರುವ ನೀನು ಅನನ್ಯವಾದ ಆಲೋಚನೆಗಳನ್ನು, ಅನನ್ಯವಾದ ವರ್ತನೆಯನ್ನು, ಅನನ್ಯವಾದ ಮಾತನಾಡುವ ವಿಧಾನವನ್ನು, ಅನನ್ಯವಾದ ನಿರ್ಧಾರಗಳನ್ನು, ಅನನ್ಯವಾದ ಪ್ರತಿಕ್ರಿಯೆಗಳನ್ನು ತಂದುಕೊಳ್ಳಬೇಕು. ನಿನ್ನಲ್ಲಿ ಅನನ್ಯವಾದ ಶಕ್ತಿ ಹುಟ್ಟು ಬರುತ್ತದೆ. ನಿನ್ನ ಜೀವನ ಅನನ್ಯವಾಗಿರುತ್ತದೆ. ನನ್ನ ಮಗುವೇ, ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.